Hello friends, welcome to our YouTube channel. ನೋಡಿ, ಮೊನ್ನೆ 2 ವರ್ಷ ವಯೋಮಿತಿ ಸಡಿಲಿಕೆಯನ್ನು ಕುರಿತು ಸರ್ಕಾರ ಒಂದು ನೋಟಿಫಿಕೇಶನನ್ನು ಬಿಟ್ಟಿತ್ತು. ಆ್ಯಂಡ್ 2 ವರ್ಷ ಸಡಿಲಿಕೆ ಕುರಿತು ನಾನು ವಿಡಿಯೋ ಕೂಡ ಮಾಡಿದ್ದೆ. ಇನ್ನೊಂದು ಕ್ಲಾರಿಫಿಕೇಶನ್ ಕೊಡಿ ಸರ್, ಕ್ಲಾರಿಫಿಕೇಶನ್ ಕೊಡಿ ಅಂತ ಭಾಳ ಜನ ಕೇಳ್ತಿದ್ರು. ನಾನು ಇವತ್ತು ಕ್ಲಾರಿಫಿಕೇಶನ್ ಕೊಡ್ತಿದ್ದೀನಿ. ಪೊಲೀಸ್ ಕಾನ್ಸ್ಟೇಬಲ್ ಎಕ್ಸಾಮ್ಸ್ಗೆ ಯಾರೆಲ್ಲ ಓದ್ತಾ ಇದ್ದೀರಿ, ಎಸ್, ಇನ್ನೂ ಒಂದು 2 ವೀಕ್ ಆಗ್ಬೋದು KSRP police constable ಈ ಒಂದು ನೋಟಿಫಿಕೇಶನ್ ಬರುತ್ತೆ ಅನ್ನುವಂತಹ ಒಂದು ನ್ಯೂಸ್ ಇದೆ ಗೈಸ್. ನಂಬರ್ 1, ಏಜ್ ರಿಲ್ಯಾಕ್ಸೇಷನ್ ಅಂತ ಬಂದಾಗ ಮೊದಲು ಜನರಲ್ ಕ್ಯಾಟಗರಿಯವರಿಗೆ 25 ವರ್ಷ ಇತ್ತು ಆ್ಯಂಡ್ ಈಗ 27 ವರ್ಷ ಆಗಿದೆ. ಇದನ್ನು 30 ವರ್ಷ ಮಾಡಿದರೂ ತೊಂದರೆ ಇಲ್ಲ, ಆದರೆ ಈಗ 2 ವರ್ಷ ಸಡಿಲಿಕೆನ ಕೊಟ್ಟಿದ್ದಾರೆ. ಆಮೇಲೆ OBC and SC ST ಇವರೆಲ್ಲರಿಗೂ ಕೂಡ ಓಕೆ ಒಂದೇ ಏಜ್ ಇದೆ. ಅದು ಮೊದಲು 27 ಇತ್ತು, ಈಗ 29 ಆಗಿದೆ. Okay, 29 years for OBC, ST and SC and general category ಅವರಿಗೆ ಈಗ ಇರುವಂಥ ವಯಸ್ಸು 27. Okay, is it clear? ಇನ್ನು PSI ಎಕ್ಸಾಮ್ಸ್ಗೆ ಬಂದಾಗ ಈ PSI ಪರೀಕ್ಷೆಯಲ್ಲಿ ನೋಡಿ, ನನ್ನ ಹತ್ರ 402 402 PSI ಪರೀಕ್ಷೆಯ ಒಂದು ನೋಟಿಫಿಕೇಶನ್ ಇದೆ. ಆ ನೋಟಿಫಿಕೇಶನಲ್ಲಿ ಮೆನ್ಷನ್ ಮಾಡಿದ ಹಾಗೆ ಪರಿಶಿಷ್ಟ ಜಾತಿ, ಪಂಗಡ ಹಾಗೂ ಹಿಂದುಳಿದ ವರ್ಗಗಳಿಗೆ ಸೇರಿದ ಅಭ್ಯರ್ಥಿಗಳಿಗೆ 32 ವರ್ಷಗಳು ಆ್ಯಂಡ್ ಇತರೆ 30 ವರ್ಷಗಳು ಅಂತ ಇದ್ದಾವೆ. ಓಕೆ, ಆಮೇಲೆ ನಮ್ಮ ಒಬ್ಬರು ವಿದ್ಯಾರ್ಥಿ ಪೊಲೀಸ್ನವರಿದ್ದು ಬೆಂಗಳೂರು ಪೊಲೀಸ್ ಕಮಿಷನರ್ ಆಫೀಸಲ್ಲಿ ವಿಚಾರಿಸಿ ಕೂಡ ನನಗೆ ಇನ್ಫಾರ್ಮೇಷನನ್ನು ಕೊಟ್ಟಿದ್ದಾರೆ. ಅವ್ರಿಗೂ ಕೂಡ ತುಂಬ ಧನ್ಯವಾದಗಳು. ಈಗ ಏಜ್ ಎಷ್ಟಾಗಿದೆ ಅಂದರೆ ಪರಿಶಿಷ್ಟ ಜಾತಿ, ಪಂಗಡ ಈ ಒಂದು OBC ಅವ್ರಿಗೆ 32 ಪ್ಲಸ್ 2 ವರ್ಷ ರಿಲ್ಯಾಕ್ಸೇಷನ್ ಕೊಟ್ಟರು 34 ವರ್ಷ ಆಯಿತು. ಓಕೆ, 34 ವರ್ಷದ ಒಳಗಿನವರೆಲ್ಲರೂ ಎಕ್ಸಾಮ್ ಬರೀಬಹುದು. ಓಕೆ, ಸೊ ಇನ್ನು ಜನರಲ್ ಕ್ಯಾಟಗರಿ ಅವರಿಗೆ 30 ಪ್ಲಸ್ 2 32 ವರ್ಷ ಇದೆ. ಇದ್ರೊಳಗೆ ಯಾರ್ದು ಏಜ್ ಬರುತ್ತೆ ಅವರು ಎಕ್ಸಾಮ್ಗೆ ಪ್ರಿಪೇರ್ ಮಾಡ್ರಿ. ಇಲ್ಲ ಸರ್ ನಮ್ಮದು ಏಜ್ ಬರೋದಿಲ್ಲ, ಆಮೇಲೆ ಇಷ್ಟು ವರ್ಷ ಪ್ರಿಪೇರ್ ಮಾಡಿದ್ದೀವಿ. Yes, life is definitely not fair with everyone, always not fair. So ಆದ್ದರಿಂದ ನೀವು ಬೇರೆ ಉದ್ಯೋಗಗಳನ್ನು ಹುಡುಕಿಕೊಳ್ಳೋದು ಉತ್ತಮ. ಸರ್ ಮತ್ತೆ ಇಷ್ಟು ವರ್ಷ ವೇಟ್ ಮಾಡೇವ್ರಿ, ಏನು ಮಾಡಿದ್ರಿ? ಎಸ್, ವ್ಯವಸ್ಥೆ ಹಾಗೆ ಇದೆ. ಈ ವ್ಯವಸ್ಥೆ ಹಿಂಗಾಗಲಿಕ್ಕೆ ನಾವು ಕೂಡ ಕಾರಣ ಇದ್ದೀವಿ. ಈವನ್ ಸೇವಾನಿರತ ಅಭ್ಯರ್ಥಿಗಳಿಗೂ ಕೂಡ 2 ವರ್ಷ ಏಜ್ ರಿಲ್ಯಾಕ್ಸೇಷನ್ ಸಿಗುತ್ತೆ. ಓಕೆ, ಸೇವಾನಿರತ ಅಭ್ಯರ್ಥಿಗಳಿಗೆ 40 ವರ್ಷ ಏನಿತ್ತು, ಈ ಒಂದು OBC, SC, ST ಅವರಿಗೆ 42 ಆ್ಯಂಡ್ 35 ವರ್ಷ ಜನರಲ್ ಕ್ಯಾಟಗರಿ ಅವರಿಗೆ ಏನಿತ್ತು 37 ವರ್ಷ, ಹೀಗೆ ಎರಡೆರಡು ವರ್ಷ ಏಜ್ ರಿಲ್ಯಾಕ್ಸೇಷನ್ ಕೊಟ್ಟಾರ. ಆ್ಯಂಡ್ ನೋಡ್ರಿ ಗೈಸ್, ಉತ್ತಮ ಬದುಕಿಗೆ ಹೋರಾಟ ಮಾಡುವಂಥ ಅವಶ್ಯಕತೆ ಇದೆ. ಆದ್ದರಿಂದ 25ನೇ ತಾರೀಕು, ಸೆಪ್ಟೆಂಬರ್ 25ನೇ ತಾರೀಕು ಧಾರವಾಡದೊಳಗೆ ಈ ಒಂದು ಬೃಹತ್ ಪ್ರತಿಭಟನೆ ನಡೀತಾ ಇದೆ. ವಿದ್ಯಾರ್ಥಿಗಳಿಗೆ ಕಾಲ್ಫಾರ್ಮ್ ಮಾಡಬೇಕು ಅಂತ, ಇವನ್ ಏಜ್ ರಿಲ್ಯಾಕ್ಸೇಷನ್ನು ಕೂಡ ಇನ್ಕ್ರೀಸ್ ಮಾಡಬೇಕು ಅಂತಾನೂ ಒಂದು ಡಿಮ್ಯಾಂಡ್ ಇದೆ, ಅದರೊಳಗೆ ಇರಬೇಕು. ಆ್ಯಂಡ್ ಸೊ ಎಲ್ಲ ವಿದ್ಯಾರ್ಥಿಗಳು ಇದಕ್ಕೆ ಬೆಂಬಲವನ್ನು ಕೊಡ್ರಿ. ಬರೀ ನಿಮಗೆ ಏಜ್ ಹೇಳಬೇಕು ಅನ್ನೋದು ಅಷ್ಟೇ ನನ್ನ ಉದ್ದೇಶ ಆಗಿರಲಿಲ್ಲ. ಈವನ್ ಈ ಒಂದು ಪ್ರತಿಭಟನೆಗೆ ನಿಮ್ಮೆಲ್ಲರ ಬೆಂಬಲ ಇರಲಿ. ಯಾವುದೇ ರೀತಿಯಾಗಿ ಯಾವುದೇ ಸರ್ಕಾರಿ ಆಗಲಿ ಯಾವುದೇ ಆಸ್ತಿಯನ್ನು ಹಾನಿ ಮಾಡಂಗಿಲ್ಲ. ಆ್ಯಂಡ್ ಶಾಂತಿಯುತವಾಗಿ ಪ್ರತಿಭಟನೆ ಮಾಡಲಿಕ್ಕೆ ನಮಗೆ ಮೂಲಭೂತ ಹಕ್ಕೊಳಗೆ ನೀಡಲಾಗಿದೆ, ಭಾರತ ಸಂವಿಧಾನ ನೀಡಿದೆ. ಸೊ ಆದ್ದರಿಂದ ಅಕ್ಷರಗಳಿಂದ, ಓಕೆ, ನಾವು ಆಯುಧಗಳಿಂದ ಬದಲಾವಣೆ ತರುವುದನ್ನು ಬಿಟ್ಟು ಬಿಟ್ಟು ಅಕ್ಷರಗಳಿಂದ ಬದಲಾವಣೆಯನ್ನು ತರಲಿಕ್ಕೆ ಪ್ರಯತ್ನ ಮಾಡೋಣ. ನಾವೆಲ್ಲರೂ ಅಕ್ಷರಸ್ಥರಿದ್ದೀವಿ. ಸೊ ಆದ್ದರಿಂದ ಪ್ರತಿಭಟನೆ ಡೆಫಿನೆಟ್ಲಿ ಗೈಸ್, ಉತ್ತಮ ಜೀವನಕ್ಕೆ ಹೋರಾಟ ಅನಿವಾರ್ಯ. ಆ್ಯಂಡ್ ಇವ್ರದ್ದೆಲ್ಲ ಕೇಳಿ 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 ಸಾಕಾಗೋಗಿದೆ. And it's time to show youth power to government. But unfortunately ಅಷ್ಟೊಂದು ಅವೇರ್ನೆಸ್ ಇಲ್ಲದೆ ಇರೋದ್ರಿಂದ ಬಹಳಷ್ಟು ಜನ ಯುವಕರು ಭಾಗಿಯಾಗೋದಿಲ್ಲ. ಬಟ್ I wish ಎಲ್ಲರೂ ಕೂಡ ಭಾಗಿಯಾಗ್ರಿ. ಇದು PC ಮತ್ತು PSI age ಈ ಒಂದು ರಿಲ್ಯಾಕ್ಸೇಷನ್ ಬಗ್ಗೆ ನಾನು ನಿಮಗೆ ಕ್ಲಾರಿಫಿಕೇಶನ್ ಕೊಡಬೇಕಾಗಿತ್ತು. ಆ್ಯಂಡ್ I hope ನಿಮಗೆ ಅರ್ಥ ಆಗಿದೆ ಅಂತ. I wish even ನಂದು ಕೂಡ ಈ ಒಂದು ಸ್ಟ್ರೈಕ್ ಮಾಡಲಿಕ್ಕೆ ಸಪೋರ್ಟ್ ಇದೆ. ಲಾಸ್ಟ್ 2-3 ವರ್ಷಗಳಿಂದ ಕರೆಕ್ಟಾಗಿ ನೋಟಿಫಿಕೇಶನ್ ಮಾಡಿಲ್ಲ, ಮಾಡಲೇಬೇಕು ಈಗ. ಆ್ಯಂಡ್ ಬಹಳಷ್ಟು ಅನ್ಎಂಪ್ಲಾಯ್ಡ್ ಯೂತ್ಗಳು, ವಿದ್ಯಾರ್ಥಿಗಳು ಕಾಯ್ತಿದ್ದಾರೆ. ಇಲ್ಲ ಅಂದರೆ ರಿಕ್ರೂಟ್ಮೆಂಟೇ ಮಾಡ್ಕೊಳ್ಳೋದಿಲ್ಲ, ಗೌರ್ಮೆಂಟ್ ಒಳಗೆ ಜಾಬೇ ಕೊಡೋದಿಲ್ಲ ಅಂತ ಆದರೂ ಡಿಕ್ಲೇರ್ ಮಾಡಲಿ. ಎರಡತ್ರೊಳಗೆ ಒಂದು ಮಾಡಲೇಬೇಕು ಸರ್ಕಾರ. ಅದಕ್ಕೆ ತಾವು ಎಲ್ಲರೂ ಕೂಡ ರೆಡಿಯಾಗಿರಿ. ನಂದು ಕೂಡ ಅದಕ್ಕೆ ಪೂರ್ಣ ಸಪೋರ್ಟ್ ಇರುತ್ತೆ. ಆ್ಯಂಡ್ ಡೆಫಿನೆಟ್ಲಿ ಎಲ್ಲರೂ ಕೂಡ ಭಾಗಿಯಾಗಿ ಸರ್ಕಾರಕ್ಕೆ ನಮ್ಮ ಮೆಸೇಜನ್ನು ಮುಟ್ಸೋಣ ಅಂತ ಹೇಳಿಕ್ಕೆ ಇಷ್ಟಪಡ್ತೀನಿ guys. Thank you so much for watching the video.